ನಿರ್ದೇಶಕರುಗಳು, ಸಾರಿಗೆ ನೌಕರರ ಪತ್ತಿನ ಸಹಕಾರ ಸಂಘ ಯಾದಗಿರಿ, ಶ್ರೀ ಮರಗಪ್ಪ ಬಡಿಗೇರ್, ಶ್ರೀ ಶಿವಕುಮಾರ್ ಸ್ವಾಮಿ, ಶ್ರೀ ಮಲ್ಲಿಕಾರ್ಜುನ್ ಸೋಮಲಿಂಗಪ್ಪ, ನಿರ್ದೇಶಕರು, ನೌಕರರ ಪತ್ತಿನ ಸಹಕಾರ ಸಂಘ ಯಾದಗಿರಿ, ಇವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಈ ಸಾರಿಗೆ ಸಿದ್ದೇಶ್ವರ ಶ್ರೀಗಳು ಹಚ್ಚಿದರು ಜ್ಞಾನದ ಜ್ಯೋತಿ. ಅದೇ ರೀತಿಯಲ್ಲಿ ನಮ್ಮ ಸಹಕಾರ ಸಂಘದ ಅಭಿವೃದ್ಧಿಯ ಜ್ಯೋತಿಯನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಮಾನ್ಯ ಶ್ರೀ ವಿಶ್ವನಾಥ್ ರೆಡ್ಡಿ ದರ್ಶನಾಪುರ್ ಸರ್ ಅವರು ಹಾಗೂ ನಮ್ಮ ಕಾರ್ಮಿಕರೆಲ್ಲರ ಆತ್ಮೀಯರು ಮತ್ತು ಪ್ರೀತಿ ಪಾತ್ರರಾದಂಥ ಶ್ರೀ ವಿಭಾಗೀಯ ಸಂಚಾಲನಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಬೇಕೆಂದು ಮತ್ತು ಸರ್ವ ಸದಸ್ಯರು
M mode. AUX mode.
ಜ್ಯೋತಿ ಬೆಳಗಿಸುವುದರ ನಂತರ ಸಹಕಾರ ಸಂಘದ ಧುರೀಣರಾದಂಥ ಶ್ರೀ ಸಿದ್ದನಗೌಡ ರಾಮನಗೌಡರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಕೂಡ ನೆರವೇರಿಸಬೇಕಾಗಿ ವೇದಿಕೆಯ ಗಣ್ಯಮಾನ್ಯರಿಗೆ ವಿನಂತಿಸುತ್ತೇನೆ.
ಓಂ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ. ಓಂ ವೇದಾಂತರ್ಯ ಚಿಂಕಾರ, ಆತ್ಮಾದಿ ಮಧುಸಾರ.
ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತ ಮಾನ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಸಮಯ ಅಭಾವದ ಕೊರತೆ ತುಂಬಾ ಕಾಡುತ್ತಿರುವ ಕಾರಣ ಕಾರ್ಯಕ್ರಮವು ಎರಡು ಹಂತದಲ್ಲಿರುತ್ತದೆ. ಮೊದಲನೇ ಹಂತದ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ವೇದಿಕೆಯ ಮೇಲಿರ್ತಕ್ಕಂಥ ಮತ್ತು ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
ಮುಂದಿನ 9ನೇ ತಿಂಗಳಲ್ಲಿ ಈ ಒಂದು ಸಂಘಟನೆ, ಒಂದು ಸಂಘ ಸ್ಥಾಪನೆಯಾಗಿ 10 ವರ್ಷ ಆಗುತ್ತೆ. ಈ 10 ವರ್ಷದ ಅವಧಿಯಲ್ಲಿ ಸಂಘದ ಬೆಳವಣಿಗೆಯನ್ನು ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಅನ್ನಿಸ್ತದೆ. ಕೇವಲ 210 ಸದಸ್ಯರಿಂದ ಪ್ರಾರಂಭವಾದಂತಹ ಒಂದು ಸಂಘ ಇವತ್ತು ಸದಸ್ಯರನ್ನು ಹೊಂದಿದೆ. ಹಾಗೂ ಬಂಡವಾಳ ಕೇವಲ 2,10,000 ಇದ್ದಿದ್ದು ಇವತ್ತಿನ ದಿವಸ ಸುಮಾರು 61,88,000 ಬಂಡವಾಳವನ್ನು ಹೊಂದಿದೆ ಕೊಡ್ತೀರಿ ಅಂತ ನಾವು ಅಧ್ಯಕ್ಷರನ್ನು ಕೇಳಿದಾಗ ಅವರು 2.5 ಲಕ್ಷ ಸರ್ ಅಂತಂದ್ರು. ಬಹಳ ನಮಗೆ ಖುಷಿ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಬೇರೆ ಕಡೆ ನಾವು ವಿಭಾಗಗಳಲ್ಲಿ ಇರುವಂತ ಈ KSRTC ಸೊಸೈಟಿಗಳಲ್ಲಿ ಎಷ್ಟು ಸಾಲ ಕೊಡ್ತಾರೆ ಅಂತ ಕೇಳಿದ್ರೆ 50,000, 75,000, ಇನ್ನೂ 1 ಲಕ್ಷ ಬಹಳ ದೊಡ್ಡ ದೊಡ್ಡ ವಿಭಾಗಗಳಲ್ಲೇ ಮುಟ್ಟಿಲ್ಲ ನನ್ನ ತಿಳುವಳಿಕೆ ಪ್ರಕಾರ. ಆದ್ರೆ ಇಲ್ಲಿ 2.5 ಲಕ್ಷ ಕೊಡ್ತಾರೆ, ಅದು ಒಂದು ಚಿಕ್ಕ ವಿಭಾಗದಲ್ಲಿ ಅಂದ್ರೆ ಇದು ನಿಜಕ್ಕೂ ಬಹಳ ಹೆಮ್ಮೆ ಪಡುವಂತ ವಿಚಾರ. ಇರ್ಬೋದು, ಅದೇ ರೀತಿಯಾಗಿ ದವಾಖಾನೆ ಖರ್ಚುಗಳಿರ್ಬೋದು, ಮಕ್ಕಳ ಮದುವೆ ಇರ್ಬೋದು, ತಕ್ಷಣ ಹಣ ಬೇಕಾದಾಗ ನಮಗೆ ಅತಿ ಹತ್ತಿರವಾಗಿ ಅತಿ ಸುಲಭವಾಗಿ ಯಾವುದಾದ್ರೂ ಒಂದು ಬ್ಯಾಂಕು ನಮಗೆ ಲೋನ ಕೊಡ್ತದೆ ಅಂತಂದ್ರೆ ಅದು ನಮ್ಮ KSRTC ಸಹಕಾರಿ ಪತ್ತಿನ ಸಂಘ. ಪಡಿಬೇಕು, ಪಡೆಯೋದಷ್ಟೇ ಅಲ್ಲ, ಅಷ್ಟೇ ಚೆಂದಾಗಿ ಅದನ್ನ ತೀರಿಸ್ಬೇಕು. ಬಹಳ ಜನರದು ಕಟ್ಟಬಾಕಿ ಉಳಿತದೆ, ಅದು ಉಳಿಲಾರ್ದಂಗೆ ನೋಡ್ಕೊಳ್ಳೋದು ಕೂಡ ನಮ್ಮದೇ ಕೆಲಸ. ಆಮೇಲೆ ನಮ್ಮ ದೇವದನ್ ಅವರು ಈ ಸಂಘದ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು, ಅವ್ರು ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅವ್ರು ಹೇಳಿದಂತೆ ಎಲ್ಲ ರೀತಿಯಿಂದ ಇದು ಬೆಳೀತಾ ಬೆಳೀತಾ ಈ ಹಂತಕ್ಕೆ ಬಂದು ತಲುಪಿದೆ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿಗೆ ಬೆಳಿಬೇಕು. ನಿಲ್ದಾಣದ 3ನೇ ಅಂತಸ್ತಿನಲ್ಲಿ 1500 ಚದುರಡಿ ಜಾಗವನ್ನ ಸಂಸ್ಥೆಯ ವತಿಯಿಂದ ಉಚಿತವಾಗಿ ನೀಡಬೇಕು ಅಂತ ಹೇಳಿ ಆ ಜಾಗ ಗುರುತಿಸಿ ಪ್ರಸ್ತಾವನೆಯನ್ನ ಕೇಂದ್ರ ಕಚೇರಿಗೆ ಕಳಿಸಿದ್ವಿ. ಅದು ಶೀಘ್ರದಲ್ಲಿಯೇ ಅದರಿಗೆ ಅನುಮೋದನೆ ದೊರೆತು ಈಗ ಅದನ್ನ ಏನಾದರೂ ಕಟ್ಟಡ ಸ್ಟಾರ್ಟ್ ಮಾಡೋದೇ ಆದ್ರೆ ಮುಂದಿನ GB ಸಭೆ ಅದೇ ಬಿಲ್ಡಿಂಗ್ ಅಲ್ಲಿ ಆಗ್ಬೇಕಂತ ನನ್ನ ಆಸೆ. ಅವರಿಗೂ ಕೂಡ ಇನ್ವಾಲ್ವ್ ಮಾಡ್ಕೊಂಡ್ರೆ ಸಂಘಟನೆ ಇನ್ನೂ ಬೆಳೀತದೆ, ಆಫೀಸರ್ಗಳಿಗೂ ಕೂಡ ಸಾಲ ತೆಗೆದುಕೊಳ್ಳೋ ಅವಕಾಶ ಸಿಗ್ತದೆ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಅವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೊಂದು ಅವ್ರು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇದು ಮಾಡೋದ್ರ ಜೊತೆಗೆ ಈಗೇನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಮಿಕರ ಮಕ್ಕಳು ಅವರೊಂದು ವಿದ್ಯಾಭ್ಯಾಸದಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನ ಪಡ್ಕೊಂಡು ಅವರು ಒಳ್ಳೆಯ ಅಂಕಗಳನ್ನು ಪಡೆದು ಕೀರ್ತಿವಂತರಾಗಿದ್ದಾರೆ, ಅವರ ಮನೆತನಕ್ಕೆ ಹೆಸರು ತಂದಿದ್ದಾರೆ. ಸಂಸ್ಥೆಯಲ್ಲಿ ಚಾಲಕ ನಿರ್ವಾಹಕ ವೃತ್ತಿಯನ್ನು ಮಾಡಿ ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಕೊಡೋದು ಬಹಳ ಕಷ್ಟ, ಕುಂತ್ಕೊಂಡು ಮಕ್ಕಳಿಗೆ ಪಾಠ ಹೇಳೋದು ಬಹಳ ಕಷ್ಟ. ಇವರು 12ರಿಂದ 14 ತಾಸು ಬರೀ ನೌಕರಿನೇ ಮಾಡ್ತಿರ್ತಾರೆ. ಅಂಥದ್ರಲ್ಲಿ ಆ ಮನೆಯಲ್ಲಿ ಆ ಮಗು ಅಷ್ಟು ಚೆನ್ನಾಗಿ ಓದಿ ಒಳ್ಳೆ ಅಂಕ ಪಡೆದಿದೆ ಅಂದಮೇಲೆ ಅವರಿಗೆ ಸನ್ಮಾನ ಮಾಡೋದು ನಮ್ಮ ಬಹಳ ಆದ್ಯ ಕರ್ತವ್ಯ ಆಗ್ತದೆ. ಅದನ್ನ ಇವತ್ತು ಈ ಒಂದು ನಾವು
ಪ್ರಗತಿ ಇನ್ನೂ ಹೆಚ್ಚಿಗೆ ಆಗಬೇಕು. ಇನ್ನೂ ಒಂದು 500 ಜನ ಸದಸ್ಯರು ಹೆಚ್ಚಿಗೆ ಆದಾಗ ಇನ್ನೂ ಇದರ ಲಾಭಾಂಶ ಹೆಚ್ಚಿಗೆ ಬರ್ತದೆ. ಈ ಒಂದು ಲಾಭಾಂಶದಲ್ಲಿ ಈಗಾಗಲೇ ಅನೇಕ ಇಲ್ಲಿಯ ಕಾರ್ಮಿಕ ಮಕ್ಕಳಿಗೆ ಸನ್ಮಾನ ಮಾಡಿದಾಗ ಬಹಳ ನಮಗೊಂದು ಈ ಒಂದು ಈ ಸಂಘದಿಂದ ಆಗ್ತಕ್ಕಂಥ ಹೊಸ ಹೊಸ ಚಟುವಟಿಕೆಗಳು ನೋಡಿ ನಮಗೂ ಕೂಡ ಖುಷಿ ಆಯಿತು. ಯಾಕಂದ್ರೆ ಬರೀ ನಾವು ಲಾಭಾಂಶದಿಂದ ದೃಷ್ಟಿಯಿಂದ ನೋಡಬಾರದು. ಈ ಸಂಘ ಬೆಳೆದ ನಂತರ ಬಂದಂಥ ಲಾಭದಲ್ಲಿ ಮಕ್ಕಳಿಗೂ ಕೂಡ ನಾವು ಪ್ರೋತ್ಸಾಹ ಮಾಡಿದಾಗ ಈ ಒಂದು ಸಂಘದ ಇನ್ನೂ ಹೆಚ್ಚಿಗೆ ಸದಸ್ಯರು ಹೊಂದಕ್ಕೆ ಎಲ್ಲರೂ ಆತುರ ಪಡ್ತಾರೆ. ಮುಂದೆ ಈ ಸಂಘಕ್ಕೆ ನಮ್ಮ ಸಂಸ್ಥೆಯಿಂದ ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟ ಈ ಒಂದು ಸಂಘನ ಕೂಡ ನಮ್ಮಲ್ಲಿ ಸದಸ್ಯತ್ವ ಪಡೆದದ. ನಾವು ಪ್ರತಿ ವರ್ಷ ಸುಮಾರು ಒಂದು ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟ, ರಾಜ್ಯ ಮಟ್ಟ ಹೀಗೆ ಒಂದು 12 ಕಾರ್ಯಕ್ರಮಗಳನ್ನು ಹಾಕಿಕೊಳ್ತೀವಿ. ಆ ಕಾರ್ಯಕ್ರಮದಲ್ಲಿ ಸಂಘಕ್ಕೆ ಬೇಕಾಗ್ತಕ್ಕಂಥ ಯಾವುದೇ ಲೆಕ್ಕಪತ್ರ ಚಟುವಟಿಕೆ ಆಗಲಿ, ಆಮೇಲೆ ಇನ್ನಿತರ ಯಾವುದೇ ಮಾರ್ಗದರ್ಶನ, ಸಂಘ ಬೈಲ ತಿದ್ದುಪಡಿ ಆಗಲಿ, ಇನ್ನಿತರ ಚಟುವಟಿಕೆಯಲ್ಲಿ ಮಾರ್ಗದರ್ಶನ ಮಾಡಕ್ಕೆ ನಮ್ಮ ಸಂಘದ CEO ಮತ್ತು ಈ ಶಿಕ್ಷಣ ಅಧಿಕಾರಿಗಳು ತಂಡ ನಮ್ಮಲ್ಲಿ ಇರ್ತದೆ. ತಾವು ಇದರ ಸಲಹೆ ಪಡೆಯಬೇಕು. ನಮ್ಮ ಸಂಘಕ್ಕೆ ಬಂದು ತಾವು ಆಗಾಗ ತಮ್ಮ ಮಾರ್ಗದರ್ಶನವನ್ನು ತಾವು ಪಡೆದುಕೊಂಡು ಹೋದರೆ ಇನ್ನೂ ಸಂಘ ಚಟುವಟಿಕೆಯಲ್ಲಿ ಮುಂದುವರಲಿಕ್ಕೆ ಸಾಧ್ಯ ಅದ ಅಂತೇಳಿ ಈ
ಗಳನ್ನು ಮಣ್ಣಿನಲ್ಲಿ ಮುಚ್ಚಿ ಗೆಲುವುಗಳನ್ನು ಕಲ್ಲು ಬಂಡೆಗಳ ಮೇಲೆ, ನಿನ್ನ ಕಲ್ಲು ಬಂಡೆಗಳ ಮೇಲೆ ಬರೆಯುತ್ತಾ ನಿನ್ನ ಜೀವನ ಸಾರ್ಥಕವೆಂಬಂತೆ ದಶಕಗಳಿಂದಲೂ ಈ ಒಂದು ವಿಭಾಗದ ಮಾನ್ಯ ಸಂಚಾಲನಾಧಿಕಾರಿಗಳಿಗೆ ಸಹಕಾರ ಸಂಘದ ಸದಸ್ಯರು ಹಾಗೆ ಮತ್ತು ಬಸವಣ್ಣಪ್ಪ ಹೂಗಾರರಿಂದ ಸನ್ಮಾನ. ಮನಸ್ಥಿತಿಯನ್ನು ನಮ್ಮ ಸಿಬ್ಬಂದಿಗಳ ಪುತ್ರರು ಅಳವಡಿಸಿಕೊಂಡು ತಾವು ಸಹ ಒಂದಲ್ಲ ಒಂದು ದಿನ ಈ ತರ ಸನ್ಮಾನಕ್ಕೆ ಪಾತ್ರರಾಗಬೇಕಾಗಿ ನಮ್ಮ ಎಲ್ಲ ಸಿಬ್ಬಂದಿಗಳ ಪುತ್ರರು ಪುತ್ರಿಯರಿಸುತ್ತೇನೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಎ ದರ್ಜೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಎ ದರ್ಜೆಯ ಬಂಗಾರಪ್ಪ ಕಟ್ಟಿಮನಿ ಸರ್ ಅವರಿಗೆ ಶ್ರೀ ನಿಂಗಣ್ಣ ದೊರೆ ಸದಸ್ಯರು, ಉಪಾಧ್ಯಕ್ಷರು, ಪತ್ತಿನ ಸಹಕಾರ ಸಂಘ ಇವರಿಂದ ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದಾರೆ. ದಯವಿಟ್ಟು ಎಲ್ಲ ಸಿಬ್ಬಂದಿಗಳಂತೆ ಕಂಗೊಳಿಸುವ ನಮ್ಮ ವಿಭಾಗದ ಲೆಕ್ಕಾಧಿಕಾರಿಗಳಾದ ಮಾನ್ಯ ಗೌರವಾನ್ವಿತ ಶ್ರೀ ಯುವರಾಜ್ ಸರ್ ಅವರಿಗೆ ಅನಿಲ್ ಮುಂಡಾಸ್ ರವರಿಂದ ಸ್ವಾಗತಿಸಿ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿಸುತ್ತೇನೆ. ಶಿವರಾಜ್ ಕುಮಾರ್ ಬಿರಾದರ್ ಮತ್ತು ಲಾಲ್ ಸರ್ ಇವರು ಮಾಲಾರ್ಪಣೆ ಮಾಡಬೇಕಾಗಿ ಅವರಲ್ಲಿ ವಿನಂತಿಸುತ್ತೇನೆ. ಶ್ರೀ ಶಶಾಂಕ್ ಬಾಬು ಸರ್ ಅವರಿಗೆ ಶ್ರೀ ನಾಗರಾಜ್ ನಾಯ್ಕಲ್ ಮತ್ತು ಶರಣಗೌಡ 35 ಇವರು ಸ್ವಾಗತಿಸಿ ಸನ್ಮಾನಿಸಬೇಕಾಗಿ ಅವರು.
ನನಗಾಗಿ ನಾವೆಲ್ಲರೂ ದೇಶಕ್ಕಾಗಿ ಎಂಬ ತಾತ್ವಿಕ ನೆಲೆಯಲ್ಲಿ ಸಹಕಾರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಪ್ರಾಮಾಣಿಕ ಸೇವೆಯೇ ಸಹಕಾರ ಸಂಘಗಳ ಬಾಳ್ವೆ, ತ್ಯಾಗಮಯ ಜೀವನವೇ ಸಹಕಾರ ಸಂಘಗಳ ಅತಿ ಉನ್ನತ ಗುರಿ ಎಂಬ ತತ್ವ ಸಿದ್ಧಾಂತವನ್ನು ಅರಿತು ಸಂಘದ ಅಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಹೆಮ್ಮೆಯ ಮತ್ತು ಮಾನ್ಯ ಶ್ರೀ ಪ್ರಶಾಂತ್ ಪಾಟೀಲ್ ಅವರಿಗೆ ಗೌರವಾನ್ವಿತ ಶ್ರೀ ಬಸವರಾಜ್ ಬೂದೂರ್ ಅವರಿಂದ ಸ್ವಾಗತಿಸಿ ಸನ್ಮಾನಿಸಬೇಕಾಗಿ ಅವರಲ್ಲಿ ಕೋರುತ್ತೇನೆ. ಶ್ರೀ ಪ್ರಶಾಂತ್ ಪಾಟೀಲ್ ಸಂಘವನ್ನು ಸ್ಥಾಪಿಸಲು ಮೂಲ ಕಾರಣೀಭೂತರಾದಂತಹ ಗೌರವಾನ್ವಿತ ಶ್ರೀ ಬಸವರಾಜ್ ಬೋದೂರ್ ಸರ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸಿ ಸನ್ಮಾನಿಸುತ್ತಿದ್ದೇವೆ. ನಂತರದಲ್ಲಿ ಅಧಿಕಾರ ಸಂಘದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಬೇಕಾಗಿ ಅವರಲ್ಲಿ ಕೋರುತ್ತೇನೆ. ಅವರ ಅನುಪಸ್ಥಿತಿಯಲ್ಲಿ ಶ್ರೀ ಚಂದ್ರಾರೆಡ್ಡಿ ಸಂಚಾರ ನಿಯಂತ್ರಕರು ಇವರು ಶ್ರೀ ಸಿದ್ದಣ್ಣ ಬಡಿಗೇರ್ ಮಾಜಿ ಉಪಾಧ್ಯಕ್ಷರು ಇವರಿಗೆ ಸನ್ಮಾನಿಸಬೇಕಾಗಿ ವಿನಂತಿಸುತ್ತೇನೆ. ಶ್ರೀ ಚಂದ್ರಾರೆಡ್ಡಿ ಸಾರಿಗೆ ನಿಯಂತ್ರಕರು, ಗುರುಮಿಟ್ಕಲ್ ಘಟಕ. ನಮ್ಮ ಸಹಕಾರ ಸಂಘದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಶ್ರೀ ಸಿದ್ದಣ್ಣ ಬಡಿಗೇರ್ ಇವರಿಗೆ ನಮ್ಮ ಸಾರಿಗೆ ನಿಗಮದಲ್ಲಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತ ಇವರಿಗೆ ಶ್ರೀ ಇಮ್ತಿಯಾಜ್ ಪಟೇಲ್ ಶಹಾಪುರ ಘಟಕ ಇವರು ಸ್ವಾಗತಿಸಿ ಸನ್ಮಾನಿಸಬೇಕಾಗಿ ವಿನಂತಿಸುತ್ತೇನೆ. ಇಮ್ತಿಯಾಜ್ ಪಟೇಲ್ ರವರ ಅನುಪಸ್ಥಿತಿಯಲ್ಲಿ ಶ್ರೀ ನಿಂಗನಗೌಡ ಚಾಲಕ ಕಂ ನಿರ್ವಾಹಕರು ಯಾದಗಿರಿ ಘಟಕ ಇವರು ಅಧ್ಯಕ್ಷರು ಸಾರಿಗೆ ನೌಕರರ ಸಂಘ ಇವರಿಗೆ ಸ್ವಾಗತಿಸಿ ಸನ್ಮಾನಿಸಬೇಕಾಗಿ ಕೋರುತ್ತೇನೆ. ಶ್ರೀ ವಿರೂಪಾಕ್ಷಯ್ಯ ಸ್ವಾಮಿ ಹಿರೇಮಠ ಕಾರ್ಯದರ್ಶಿಗಳು, ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ಅತಿಥಿಗಳಿಗೆ ಯಾದಗಿರಿ ಘಟಕದಿಂದ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ಇವರಿಗೆ ಪುಸ್ತಕ ಮತ್ತು ಹೂ ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿಲ್ಲ. ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಅಸೋಸಿಯೇಷನ್ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಂತರ ಶ್ರೀ ನಾಗರಾಜ್ ಹೊಸ್ಮನಿ, ಅಧ್ಯಕ್ಷರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಯಾದಗಿರಿ. ಸಾಹೇಬ್ ರೆಡ್ಡಿ ಯಾದಗಿರಿ, ಸಾಹೇಬ್ ರೆಡ್ಡಿ ಯಾದಗಿರಿ ಘಟಕ ಇವರು ಸನ್ಮಾನಿಸಬೇಕು. ಶ್ರೀ ಸಿದ್ದನಗೌಡ ಚೆನ್ನೂರ್, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು. ಅದೇ ರೀತಿಯಲ್ಲಿ ಈ ಒಂದು ನೌಕರರ ಪತ್ತಿನ ಸಹಕಾರದಿಂದ ಸ್ವಾಗತಿಸಬೇಕಾಗಿ ಕೋರುತ್ತೇನೆ. ಅದೇ ರೀತಿಯಲ್ಲಿ ಇದ್ದಂತ ಮತ್ತು ಸಹಕಾರ ಸಂಘದ ನಿರ್ದೇಶಕರಾದಂಥ ಶ್ರೀ ಮಹೇಂದ್ರ ರೆಡ್ಡಿ ಚಪೇಟ್ಲ ಇವರಿಗೆ ಯಾದಗಿರಿ ಘಟಕ ಇವರು, ಸುರ್ಪುರ್ ಕಂಟ್ರೋಲರ್ ಮೊಹಮ್ಮದ್ ಸರಾದಂತ ಶ್ರೀ ಬಸವರಾಜ್ ತಿಪ್ಪಾರೆಡ್ಡಿ ಇವರಿಗೆ, ಸಹಕಾರ ಸಂಘ ಇವರಿಗೆ ಸದಾಶಿವ ಚಾಲಕರು ಇವರು, ಪ್ರಶಾಂತ್ RWS ಇವರು, ಮಲ್ಲಿಕಾರ್ಜುನ್ ಸ್ವಾಮಿ. ಅದೇ ರೀತಿಯಲ್ಲಿ ಈ ಒಂದು ನಿರ್ದೇಶಕರು ಯಕ್ಷಿಂತಿ ಇವರಿಗೆ ಫಹೀಂ ಖಾನ್ ಇವರು ಕೂಡ ಹೂಗುಚ್ಛ ಮತ್ತು.
10ನೇ ಸರ್ವ ಸದಸ್ಯರ ಸಭೆಯಲ್ಲಿ ಆಸೀನರಾಗಿರುವಂತಹ ವೇದಿಕೆ ಮೇಲಿರುವಂತೆಲ್ಲ ಗಣ್ಯಮಾನ್ಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ನಿವೃತ್ತಿ ನೌಕರರೇ ಹಾಗೂ ಎಲ್ಲ ಘಟಕದ ಕಾರ್ಮಿಕ ಮಿತ್ರರೇ ಹಾಗೂ ನಮ್ಮ ಸಂಸ್ಥೆಯ ಸಿಬ್ಬಂದಿಗಳ ಮಕ್ಕಳ ಪಾಲಕರೇ, ನಿಮ್ಮೆಲ್ಲರಿಗೂ ಈ ಸಹಕಾರ ಪತ್ತಿನ ಸಂಘದ ಈ ವಾರ್ಷಿಕ ಸಭೆಗೆ ನೀವು ಮತ್ತೊಂದು ಆವರ್ತಿ ಸ್ವಾಗತ ಕೋರುತ್ತಾ, ಈ ಸಹಕಾರ ಪತ್ತಿನ ಸಂಘ ಪ್ರಾರಂಭ ಬಹಳ ಒಂದು ವಿಷಯದಲ್ಲಿ ನಿಮ್ಮ ಮುಂದೆ ನಾನು ಮಾತಾಡೋಕೆ ಇಷ್ಟಪಡ್ತೇನೆ. ಯಾದಗಿರಿ ವಿಭಾಗವು 2000ನೇ ಇಸ್ವಿಯ ಫೆಬ್ರವರಿಯಲ್ಲಿ ಕಲಬುರಗಿ ವಿಭಾಗದಿಂದ ಬೇರ್ಪಡಾಗ್ತದೆ. ಈ ವಿಭಾಗ ಬೇರ್ಪಟ್ಟಾದಾಗ ಕಲಬುರಗಿ ವಿಭಾಗದಲ್ಲಿರುವಂತಹ ಸಹಕಾರ ಪತ್ತಿನ ಸಂಘದ ಜೊತೆಗೆ ಯಾದಗಿರಿ ವಿಭಾಗದ ಸಹಕಾರ ಪತ್ತಿನ ಸಂಘದ ಎಲ್ಲ ಸರ್ವ ಸದಸ್ಯರು ಆ ಸಂಘಕ್ಕೆ ಮೆಂಬರ್ ಇರ್ತಾರೆ. ಈ ವಿಭಾಗಕ್ಕೆ ಯಾವುದೇ ಒಂದು ಪ್ರತ್ಯೇಕವಾದಂತಹ ಸಹಕಾರ ಪತ್ತಿನ ಸಂಘ ಇರೋಲ್ಲ. ನಿರಂತರವಾಗಿ ಹೀಗೆ ನಡೀತಿರ್ಬೇಕಾದ್ರೆ 2014ನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ವೇದಿಕೆ ಮೇಲಿರುವಂತಹ ಬಸವರಾಜ್ ಬೂದೂರಾಗಿರ್ಬೋದು ಮತ್ತು ಸಿದ್ದಣ್ಣ ಬಡಗೇರಾಗಿರ್ಬೋದು, ಹಾಗೆ ಅನೇಕ ಜನರು, ಮಹನೀಯರು ಮತ್ತು ಹಿರಿಯರೆಲ್ಲರೂ ಸೇರಿ ಈ ಸಹಕಾರ ಪತ್ತಿನ ಸಂಘವನ್ನು ಯಾದಗಿರಿ ವಿಭಾಗದಲ್ಲಿ ನೂತನವಾಗಿ ತರುವುದಕ್ಕಾಗಿ ನಿರಂತರ ತಮ್ಮ ಶ್ರಮವನ್ನು ಹಾಕಿದ್ದಾರೆ. ಅನೇಕ ಮಹನೀಯರಿದ್ದಾರೆ. ಯಾಕಪ್ಪ ಅವರಿಬ್ಬರನ್ನೇ ತಗೊಂತಿದ್ದಪ್ಪ ಅಂದ್ರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರೇ ಆಗಿರುವಂತಹ ಕಾರಣ, ಟೀಮ್ ಕ್ಯಾಪ್ಟನ್ ಅವರೇ ಎಂಬುದಾಗಿ ಗುರುತಿಸಿ ಇವರ ಮುಖಾಂತರವಾಗಿ ಇವರ ಜೊತೆಗೆ ಸಹಕರಿಸಿದ ಎಲ್ಲರನ್ನು ಈ ದಿನ ನಾವು ನೆನೆಸಬೇಕಾಗಿದೆ. ಇಲ್ಲಿ ಇವರ ಪ್ರಯತ್ನ ಇಲ್ಲಪ್ಪ ಅಂದ್ರೆ, ಈ ಹಿರಿಯರ ಪ್ರಯತ್ನ ಇವತ್ತು ಸಹಕಾರ ಪತ್ತಿನ ಸಂಘ ಯಾದಗಿರಿ ವಿಭಾಗದಲ್ಲಿ ಇರಲಿಕ್ಕೆ ಸಾಧ್ಯ ಇರಲಿಲ್ಲ. ಪ್ರಾರಂಭದ ದಿನಗಳಲ್ಲಿ 6/9/2014ನೇ ಸಾಲಿನಲ್ಲಿ ಮೊದಲನೇದಾಗಿ ರಿಜಿಸ್ಟ್ರೇಷನ್ ಆಗುತ್ತೆ ಸಹಕಾರ ಪತ್ತಿನ ಸಂಘ. ಆವಾಗ ಕೇವಲ 210 ಜನ ಸದಸ್ಯರು ಮಾತ್ರ ಒಳಗೊಂಡಿರ್ತಾರೆ. ಈಗ 956 ಇದೆ ಎಂಬುದಾಗಿ ನಾವು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇವೆ. ಜೊತೆಗೆ ಪ್ರಾರಂಭದಲ್ಲಿ ಕೇವಲ 21,000ದ ಬಂಡವಾಳದಿಂದ ಪ್ರಾರಂಭವಾದಂತಹ ಸಹಕಾರ ಪತ್ತಿನ ಸಂಘ ಇವತ್ತು ಬಂಡವಾಳ 62 ಲಕ್ಷ ಇದೆ ಎಂಬುದು ಹೇಳೋದಕ್ಕೆ ನಾವು ಇಷ್ಟಪಡುವವರಾಗಿದ್ದೇವೆ.
ಇನ್ನೊಂದು ಬೇಸರದ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಯಾದಗಿರಿ ವಿಭಾಗದ ಎಲ್ಲ ಕಾರ್ಮಿಕರು ಸಹಕಾರ ಪತ್ತಿನ ಸಂಘ ಗುಲ್ಬರ್ಗಾದಲ್ಲಿ ಸದಸ್ಯರಿದ್ದರು. ಅಲ್ಲಿಂದ ಬೇರ್ಪಡ್ಬೇಕಾದ್ರೆ ನಮ್ಮ ಯಾದಗಿರಿ ಸಹಕಾರ ಪತ್ತಿನ ಸಂಘಕ್ಕೆ ಅವ್ರು ಏನು ಕೊಡ್ಲಿಲ್ಲ, ಬರಗೈಲೇ ಕಳಿಸಿದ್ರು. ಆದ್ರೂ ಛಲ ಬಿಡದ ನಮ್ಮ ಹಿರಿಯರು ಈ ಸಹಕಾರ ಪತ್ತಿನ ಸಂಘವನ್ನು ತಂದು ಅದನ್ನು ಪ್ರಾರಂಭ ಮಾಡಿ ನಮ್ಮ ಕೈಯಲ್ಲಿ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆಯಲಿಕ್ಕೆ ಮೂಲ ಕಾರಣ ಅವತ್ತು ಹಾಕಿರುವಂತ ಈ ಗಿಡ ಇವತ್ತು ಹೆಮ್ಮರವಾಗಿ ಬೆಳೆದ ಅನ್ನೋದಕ್ಕೆ ನಾವು ಹೇಳಕ್ಕೆ ಇಷ್ಟಪಡೋರಾಗಿದ್ದೇವೆ. ಪ್ರಾರಂಭದಲ್ಲಿ ಒಂದು 30,000 ಒಂದು ಲೋನಿಂದ ಸ್ಟಾರ್ಟ್ ಆಗಿತ್ತು ಈ ಸಹಕಾರ ಪತ್ತಿನ ಸಂಘ. ನಂತರದಲ್ಲಿ ದಿನೇ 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 ನಡೀತಾ ಇರಬೇಕಾದ್ರೆ ನಮಗೆ ಬಂಡವಾಳದ ಕೊರತೆ ಇತ್ತು. ಹಿಂದಿನ ಆಡಳಿತ ಮಂಡಳಿಯ ನಿರ್ದೇಶಕರಾಗಿರುವಂತಹ ನಮ್ಮ ನಾಗರೆಡ್ಡಿ ಸಾವ್ರವರು ಅವರೆಲ್ಲರ ಒಂದು ನಿರಂತರ ಒಂದು ಪ್ರಯತ್ನದಿಂದ, ಅವರ ಆಡಳಿತ ಮಂಡಳಿ ಆಗಿನ ಮಂಡಳಿಯ ಎಲ್ಲ ನಿರಂತರ ಪ್ರಯತ್ನದಿಂದ DCC ಬ್ಯಾಂಕಿನಲ್ಲಿ 1 ಕೋಟಿ ರೂಪಾಯಿ ಸಾಲವನ್ನು ಮಂಜೂರಾತಿ ಮಾಡಿಕೊಳ್ತಾರೆ. ಅದು ಬಹಳ ಶ್ರೇಯಸ್ಸು. ಆ 1 ಕೋಟಿ ಸಾಲದಿಂದ ನಮ್ಮ ಕಾರ್ಮಿಕರಿಗೆ 30,000ರಿಂದ 1.5 ಲಕ್ಷ ರೂಪಾಯಿ ಸಾಲದ ಮುಂಗಡವನ್ನು ಹೆಚ್ಚು ಮಾಡ್ತದೆ ಆಗಿನ ನಿರ್ದೇಶನ ಮಂಡಳಿ. ಅದು ನಮ್ಮ ಕಾರ್ಮಿಕರಿಗೆ ಬಹಳ ಅನುಕೂಲ ಆಗ್ತದೆ. ನಂತರದಲ್ಲಿ ಹೀಗೆ ಮುಂದೆ ನಡೀತಿರ್ಬೇಕಾದ್ರೆ ನಮ್ಮ ಸಹಕಾರ ಪತ್ತಿನ ಸಂಘ ಬೆಳ್ಕೊಂಡು ಬರ್ತದೆ. ಈಗ ಪ್ರಸ್ತುತ ಇರುವಂತಹ ಆಡಳಿತ ಮಂಡಳಿಯ ಒಂದು ಕಾರ್ಯಗಳನ್ನು ನಾವು ಹೇಳ್ಬೇಕಪ್ಪ ಅಂತಂದ್ರೆ, ಮೂಲವಾಗಿ ಸಹಕಾರ ಪತ್ತಿನ ಸಂಘ ಬೆಳಿಬೇಕಪ್ಪ ಅಂತಂದ್ರೆ ನಮಗೆ ಬಂಡವಾಳದ ಕೊರತೆ ಬಹಳ ಮುಖ್ಯವಾಗಿತ್ತು. ಆ ಬಂಡವಾಳವನ್ನು ಯಾವ ರೀತಿ ನಾವು ಕ್ರೋಢೀಕರಣ ಮಾಡಬೇಕೆಂಬುದಾಗಿ ಅನೇಕ ರೀತಿಯಲ್ಲಿ ನಾವು ಗಮನಿಸಿರ್ಬೇಕಾದ್ರೆ, ಯಾವ ಒಂದು DCC ಬ್ಯಾಂಕಿನ ನಾನು ಸಾಲ ತೆಗೆದುಕೊಂಡು ಬಂದಿದ್ರು, ಆ ಸಾಲದ ಬಡ್ಡಿ ಅಮೌಂಟ್ ನಾವು ತಿರುಗಿ ರಿಟರ್ನ್ ಮಾಡ್ಬೇಕಾದ್ರೆ ಬಡ್ಡಿ ಸಾಲ ನಮ್ಮ ಸಹಕಾರ ಪತ್ತಿನ ಸಂಘಕ್ಕೆ ಬಹಳ ಹೊರೆಯಾಗ್ತಿತ್ತು. ಆ ನಿಟ್ಟಿನಲ್ಲಿ ಅದನ್ನು ಕಡಿಮೆ ಮಾಡುವಂತ ದೃಷ್ಟಿಯಲ್ಲಿ ನಮ್ಮ ಸಂಸ್ಥೆಯಿಂದ ಯಾವ ಸಿಬ್ಬಂದಿಗಳು ನಿವೃತ್ತಿ ಆಗಿರ್ತಾರೆ, ಅವರು ಪೋಸ್ಟ್ ಆಫೀಸ್ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಬೇರೆ ಕಡೆ ಅವರು ತಮ್ಮ ಮುಂದಿನ ಜೀವನಕ್ಕಾಗಿ ಬಂದಂತ ನಿವೃತ್ತಿ ಹಣವನ್ನು FD ಇಡುವ ವಿಷಯದಲ್ಲಿ ಅವರು ತಿರುಗಾಡ್ತಿರ್ತಾರೆ. ನಮ್ಮ ಗಮನದಲ್ಲಿರುವಂತದ್ದೇ. ಅಲ್ಲಿ ಬ್ಯಾಂಕ್ನಲ್ಲಿ 8ರಿಂದ 8.5% ವರೆಗೂ ಅವರಿಗೆ ಬಡ್ಡಿ ಸಿಗ್ತದೆ. ಅದನ್ನು ನಾವು ಗಮನಿಸಿರುವಂತಹ ನಮ್ಮ ಸಹಕಾರ ಪತ್ತಿನ ಸಂಘ ನಿರ್ದೇಶನ ಮಂಡಳಿ ಅವರನ್ನು ಗೌರವಿಸಬೇಕು. ನಮ್ಮ ಸಂಸ್ಥೆಯಲ್ಲಿ 30ರಿಂದ 35 ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸುವವರನ್ನ ಗೌರವಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರ ಹತ್ರ ನಾವು FD ಅನ್ನು ಕಲೆಕ್ಟ್ ಮಾಡ್ಕೊಳ್ಳುವಂತ ಒಂದು ಕ್ರಿಯೆಗೆ ಮುಂದಾಗ್ತದೆ. ಅವ್ರನ್ನ ಮನವೊಲಿಸಿ, ನೀವು ಬ್ಯಾಂಕ್ನಲ್ಲಿ ಇಡಬೇಡ್ರಿ, ಅಲ್ಲಿ 8ರಿಂದ 8.5% ಸಿಗ್ತದೆ, ದಯಮಾಡಿ ನೀವು ನಮ್ಮ ಸಹಕಾರ ಪತ್ತಿನ ಸಂಘದಲ್ಲಿ FD ಇಡ್ರಿ ಹೇಳಿ 12% ಅದಕ್ಕೆ ಬಡ್ಡಿಯನ್ನು ನಿಗದಿಪಡಿಸ್ತದೆ. ಬಹಳ ಜನಗಳು ಮುಂದೆ ಬರ್ತಾರೆ. ಈಗ ಪ್ರಸ್ತುತ ಅದು 10% ಬಡ್ಡಿಯಾಗಿ ಇದೆ. ಇದರಿಂದ ನಮ್ಮ ಸಂಸ್ಥೆಯಿಂದ ನಿವೃತ್ತಿಯಾದಂಥ ನೌಕರನ್ನು ಗುರುತಿಸಿದಂಗಾಯ್ತು. ಮಾತ್ರವಲ್ಲದೆ ಸಂಸ್ಥೆಗೆ ಸಹಕಾರ ಪತ್ತಿನ ಸಂಘಕ್ಕೆ ಹೊರೆಯಾಗ್ತಿರುವಂತಹ ಬಡ್ಡಿಯ ಒಂದು ಹೊರೆಯನ್ನು ಸಹಿತವಾಗಿ ಕಡಿಮೆ ಮಾಡುವ ನಿಟ್ಟಿನಲ್ಲಿ ನಾವು ಈ ಮುಂದಕ್ಕೆ ಕಾರ್ಯಕ್ರಮ ಇರ್ತದೆ. ಇದರ ಪ್ರಯುಕ್ತ ಏನಪ್ಪಾ ಅಂತಂದ್ರೆ, FD ಅನ್ನು ನಮ್ಮಲ್ಲಿ ಇಟ್ಟಿರುವಂತಹ ಅಮೌಂಟ್ ಎಷ್ಟಪ್ಪ ಅಂದ್ರೆ 72 ಲಕ್ಷ ರೂಪಾಯಿಯನ್ನು ಕೇವಲ ನಿವೃತ್ತಿ ಆದ ನೌಕರರು FD ಅನ್ನು ಇಟ್ಟಿದ್ದಾರೆ. ಇದು ಬಹಳ ಶ್ರೇಷ್ಠತೆ. ಆ ನಿವೃತ್ತಿ ನೌಕರ ಸಂಘ ಹೆಸರು ಹೇಳಕ್ ನಾನು ಇಷ್ಟಪಡೋದಿಲ್ಲ, ಯಾಕಂದ್ರೆ ಅದು ವೈಯಕ್ತಿಕವಾಗಿರುವಂತಹ ಒಂದು ಮಾಹಿತಿ ಆದಂತ ಕಾರಣ. ಆದ್ರೆ ಹೆಮ್ಮೆ ಏನಪ್ಪಾ ಅಂತಂದ್ರೆ, ನಮಗೆ ನಮ್ಮವರನ್ನ ಗುರುತಿಸಿ ನಾವು ಅವ್ರಿಗೂ ಸಹಿತವಾಗಿ ಆರ್ಥಿಕವಾಗಿ ಹೆಚ್ಚಿಗೆ ನಾವು ಲಾಭ ಅವರಿಗೆ ಅವ್ರಿಗೂ ಕೊಡ್ತಾ ಸಹಕಾರ ಸಂಘ ಇನ್ನೂ ಸಹಿತವಾಗಿ ಬೆಳೆಯುತ್ತೆ ಎಂಬುದಾಗಿ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೀತದೆ ಎಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಯಲ್ಲಿ ನಮ್ಮ ಹಿಂದೆ ನಡೀತಾ ಇರುವಂತಹ ಎಲ್ಲ ರಿಕವರಿಗಳು ವಿಭಾಗೀಯ ಕಚೇರಿ ಮಟ್ಟದಲ್ಲಿ ಹಣ ಉಳಿದು ಬರ್ತಾ ಇತ್ತು. ನಮ್ಮ ಹಳೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಬಹಳ ಶ್ರಮಪಟ್ಟು 1 ಕೋಟಿ ರೂಪಾಯಿ ತಗೊಂಡ್ಬಂದ್ರು. ಅದಕ್ಕೆ ವಿಟ್ನೆಸ್ ಸ್ವಂತ ಕೆಲವೊಂದಿಷ್ಟು ನಿರ್ದೇಶಕರು ಸ್ವಂತವಾಗಿ ವಿಟ್ನೆಸ್ ಕೊಟ್ಟರು. ಆದ್ರೆ ಏನಾಯ್ತಪ್ಪ ಅಂತಂದ್ರೆ, ಬ್ಯಾಂಕಿಂದ ನಾವು ಹಣವನ್ನು ತೆಗೆದುಕೊಂಡು ಬಂದ್ವಿ, ಆ ಹಣ ಹೋಗ್ಬಿಟ್ಟು ಸೀದಾ ವಿಭಾಗೀಯ ಕಚೇರಿಯಲ್ಲಿ ಉಳ್ಕೊಂಡ್ಬಿಡ್ತಾ ಇತ್ತು. ಕನಿಷ್ಠ 70ರಿಂದ 80 ಲಕ್ಷವರೆಗೂ ಹಣ ನಾವು ನೇರವಾಗಿ ವಿಭಾಗೀಯ ಕಚೇರಿಯಲ್ಲಿ ರಿಕವರಿ ಆಗಿದ್ದು ಅಲ್ಲಿ ಉಳಿತಾ ಇತ್ತು. ಅದರಿಂದ ನಮಗೆ ಬಹಳವಾಗಿ ಸಂಸ್ಥೆ ಹೊರೆ ಆಗ್ತಿತ್ತು. ಸಂಘಟನೆ ನಮ್ಮ ಸಹಕಾರ ಪತ್ತಿನ ಸಂಘಕ್ಕೆ ಬ್ಯಾಂಕಿಗೆ ಫುಸಲಾಗಿ ಬಡ್ಡಿ ಕಟ್ಟಬೇಕು, ಜೊತೆಗೆ ಅಲ್ಲಿ ನಾವು ಅಲ್ಲಿ ಅಮೌಂಟ್ ರಿಕವರಿ ಆಗ್ತಿರಲಿಲ್ಲ. ಈ ಆಡಳಿತ ಮಂಡಳಿ ಬಂದಂತ ನಂತರದಲ್ಲಿ ನಿರಂತರವಾಗಿ ಎಲ್ಲ ನಿರ್ದೇಶಕರು ಸೇರಿ ಕೇಂದ್ರ ಕಚೇರಿಗೂ ಮತ್ತು ವಿಭಾಗ ಕಚೇರಿಗೆ ಮೇಲಿಂದ ಮೇಲೆ ಒಂದು ಭೇಟಿ ಕೊಟ್ಟು ಅಲ್ಲಿಂದ ನಾವು ಹಣವನ್ನು ರಿಕವರಿ ಮಾಡಿಕೊಂಡ ಒಂದು ಕಾರಣಕ್ಕೆ ನಮಗೆ ಈಗ ಅನೇಕ ಒಂದು ಲಾಭ ಬರೋದಕ್ಕೆ ನಮಗೆ ಸಹಾಯ ಆಗಿದೆ. ಅದರ ಜೊತೆ ಜೊತೆಯಲ್ಲಿ ಮೊದಲು ಅನೇಕ ಜನರು ಸಾಲ ತಗೊಂತಾ ಇದ್ರು, ಸಾಲ ತಗೊಂಡು ಹಾಗೆ ಉಳಿಸ್ತಾ ಇದ್ರು, ಅವ್ರು ರಿಕವರಿ ಆಗ್ತಿರಲಿಲ್ಲ, ಓಡಿಯಾಗಿ ಉಳಿತಾ ಇದ್ರು. ಆ ಹಣವನ್ನು ನಾವು ಹೆಚ್ಚಿನ ಒಂದು ಮುಂಜಾಗ್ರತೆ ವಹಿಸಿ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ನಿರಂತರವಾಗಿ ವೈಯಕ್ತಿಕವಾಗಿ ಮತ್ತು ಸಹಕಾರ ಪತ್ತಿನ ಸಂಘದ ಬೆನ್ನತ್ತಿ ಅವೆಲ್ಲ ವಸೂಲಾತಿ ಮಾಡದಂತ ಕಾರಣ ಸಹಿತವಾಗಿ ಇವತ್ತು ನಮ್ಮ ಸಹಕಾರ ಪತ್ತಿನ ಸಂಘ ಲಾಭದಾಯಕವಾಗಿದೆ ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವೆಲ್ಲ ಪ್ರಕ್ರಿಯೆಯಿಂದ ನಮ್ಮ ಕಾರ್ಮಿಕರಿಗೆ ಮತ್ತು ಸದಸ್ಯರಿಗೆ 1,50,000 ರೂಪಾಯಿ ಸಾಲ 2.5 ಲಕ್ಷ ಆಗೋದಕ್ಕಾಗಿ ಕಾರಣ ಆಗ್ತಾ ಇದೆ. ಅದು ಬಹಳ ಹೆಮ್ಮೆ ಎಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಸಹಕಾರ ಪತ್ತಿನ ಸಂಘದಲ್ಲಿ ಇರುವಂತಹ ಸದಸ್ಯರ ಮಕ್ಕಳು ಏನಾದರೂ ಹೈಯರ್ ಎಜುಕೇಶನ್ ಮಾಡೋಕ್ಕೆ ಅವ್ರು ಇಚ್ಛಿಸಿದ್ರೆ 2 ಲಕ್ಷ ರೂಪಾಯಿ ಎಜುಕೇಶನ್ ಸಾಲ ಕೊಡೋಕ್ಕೆ ಸಹಿತವಾಗಿ ನಮ್ಮ ಮಂಡಳಿ ಸಿದ್ಧವಾಗಿದೆ. ಜೊತೆಗೆ ಯಾರಾದ್ರೂ ಒಂದು ವೇಳೆ ಸೈಡ್ ತಗೊಂತಾ ಇದೀವಿ, ನಮ್ಮ ಸೈಡ್ ತಗೊಳೋದಕ್ಕೆ ಹಣ ಕಡಿಮೆ ಇದೆ ಎಂಬುದಾಗಿ ಹೇಳೋಕೆ ಏನಾದರೂ ಒಂದು ಇದ್ರೆ ಆ 6 ಲಕ್ಷ ರೂಪಾಯಿವರೆಗೂ ಸಹಿತವಾಗಿ ಒಂದು ಸೈಡ್ ಸಾಲ ಕೊಡೋದಕ್ಕಾಗಿ ಸಹಿತವಾಗಿ ಸಹಕಾರ ಪತ್ತಿನ ಸಂಘದಲ್ಲಿ ಒಂದು ದಾರಿ ಮಾಡಿಕೊಡಲಾಗಿದೆ. ಇಷ್ಟೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಅನೇಕ ಜನರು ಎಲ್ಲರೂ ಇದಕ್ಕೆ ಶ್ರಮಿಸ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಹೇಳ್ಬೇಕಪ್ಪ ಅಂತಂದ್ರೆ ಹೆಮ್ಮೆ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಸದಸ್ಯರಿಗೆ GIL ಎಂಬುದಾಗಿ ಸಹಿತ ಮಾಡಲ್ಪಟ್ಟಿದೆ 50,000 ರೂಪಾಯಿದು. ಅದರ ಒಂದು ಫಲಾನುಭವಿ ಸಹಿತವಾಗಿ ಕಳೆದ ಒಂದು ದಿನದಲ್ಲಿ ಆಗಿದ್ದಾರೆ. ನಮ್ಮ ಒಬ್ಬ ತಾಂತ್ರಿಕ ಸಿಬ್ಬಂದಿ ಒಂದು ಅಚಾನಕ್ಕಾಗಿ ಅವರು ಮರಣವನ್ನು ಒಪ್ಪಿರ್ತಾರೆ. ಆ ಕಾರಣವಾಗಿ GIL ಸೌಲಭ್ಯ ಸಹಿತ ಅವರು ಪಡೆಯಲಿಕ್ಕೆ ಒಂದು ಅರ್ಹರಾಗಿದ್ದಾರೆ. ಇವೆಲ್ಲ ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂದ್ರೆ ಯಾರೋ ಒಬ್ಬರಿಂದ ಆಗಿರ್ಬೋದು, ನಿರ್ದೇಶಕರಿಂದ ಆಗಿರ್ಬೋದು, ಎಲ್ಲ ಸರ್ವ ಸದಸ್ಯರ ಸಹಿತವಾಗಿ ಇದಕ್ಕೆ ಬಾಹ್ಯವಾಗಿ ಮತ್ತು ನೇರವಾಗಿ ಒಂದು ಸಹಕಾರ ಕೊಟ್ಟಂತ ಕಾರಣ ಒಂದು ಪ್ರಾರಂಭ 24,000ರಿಂದ ಆದಂತ ಟರ್ನ್ ಓವರ್ ಇವತ್ತು ಕೋಟಿಗಟ್ಟಲೆ ಟರ್ನ್ ಓವರ್ ಆಗ್ತದೆ ಎಂಬುದಾಗಿ ಹೇಳಲಿಕ್ಕೆ ನಾವು ಇಷ್ಟಪಡುವವರಾಗಿದ್ದೇವೆ. ಅದ್ರ ಜೊತೆ ಜೊತೆಯಾಗಿ ನಮ್ಮ ಸಹಕಾರ ಪತ್ತಿನ ಸಂಘಕ್ಕೆ ಒಂದು ಹೊಸ ಕಟ್ಟಡ ಇರಲಿಲ್ಲ. ಈ ಕಟ್ಟಡಕ್ಕಾಗಿ ನನಗೆ ಅನ್ಸಿದ ಮಟ್ಟಿಗೆ ಬಸವರಾಜ್ ಬೂದರ್ ಸರ್ ಇದ್ದಾಗಲೇ ಒಂದು ಪ್ರಯತ್ನ ನಡೆದಿತ್ತು, ಎಲ್ಲ ನಿರ್ದೇಶಕ ಮಂಡಳಿಗಳದ್ದು ಪ್ರಯತ್ನ ನಡೆದಿತ್ತು. ಆವಾಗಿನ ಆಡಳಿತ ಮಂಡಳಿ ನಿಮಗೆ ಕೊಡಕ್ಕೆ ಬರಲ್ಲ ಎಂಬುದಾಗಿ ಅವರು ಕ್ಲಿಯರ್ ಆಗಿ ರೈಟಿಂಗ್ ನಲ್ಲಿ ಕೊಟ್ಟಿದ್ರು. ಅದನ್ನ ಈಗಿನ ಆಡಳಿತ ಮಂಡಳಿ ಬಿಟ್ಟಿಲ್ಲ. ಮೇಲಿಂದ ಮೇಲೆ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರ ಬೆನ್ನತ್ತಿ ಕೇಂದ್ರ ಕಚೇರಿ ಅಧಿಕಾರಿಗಳನ್ನ ಬೆನ್ನತ್ತಂತ ಫಲವಾಗಿ ಇವತ್ತು ಇದೇ ಬಿಲ್ಡಿಂಗ್ ಮೇಲೆ ನಮಗೆ 1200 ಸ್ಕ್ವೇರ್ ಫೀಟ್ ನಲ್ಲಿ ಸಹಕಾರ ಮಂಡಳಿ ಒಂದು ಕಟ್ಟಡ ಕಟ್ಕೊಳ್ಬೋದು ಎಂಬುದಾಗಿ ಸಹಿತವೇ ಅಧಿಕೃತವಾಗಿ ಅವರು ನಮ್ಗೆ ಆದೇಶ ಕೊಟ್ಟಿರ್ತಾ ಇದ್ದಾರೆ. ಅದು ಸಹಿತ ನಮ್ಮ ಒಂದು ಹೆಮ್ಮೆಯ ವಿಷಯವಾಗಿದೆ. ಮತ್ತೆ ಇಲ್ಲಿರುವಂತಹ ಜನಗಳಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಸಹಕಾರ ಪತ್ತಿನ ಸಂಘದ ಸದಸ್ಯರ ಸಂಖ್ಯೆ ಈಗಿನ ಪ್ರಸ್ತುತ ಏನಪ್ಪಾ ಅಂದ್ರೆ 956 ಜನ ಇದೆ. ನಮ್ಮ ಕಾರ್ಮಿಕರು ಪ್ರಾದೇಶಿಕ ಕಾರ್ಯ ಮತ್ತು ವಿಭಾಗೀಯ ಕಚೇರಿ ಎಲ್ಲ ಸೇರಿದ್ರೆ 1500 ಜನ ಇದ್ದಾರೆ. ನಾವು ಇನ್ನೂ 500 ಜನನ ಆಚೆ ಇಟ್ಟಿದ್ವಿ. ಅವರು ಸಹಿತವಾಗಿ ಈ ಸಹಕಾರ ಪತ್ತಿನ ಸಂಘದಿಂದ ಸವಲತ್ತು ಕೊಡಿಸ್ಬೇಕು, ಅವ್ರನ್ನು ಸದಸ್ಯರು ಮಾಡಬೇಕು. 210 ಜನ ಇವತ್ತು 956 ಆಗಿದೆಯಪ್ಪ ಅಂದ್ರೆ ಎಲ್ಲರೂ ಇದಕ್ಕೆ ಎಲ್ಲ ಸಂಘಟನೆಗಳಾಗಿರ್ಬೋದು, ಎಲ್ಲ ಕಾರ್ಮಿಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು ನಿರಂತರವಾಗಿ ಶ್ರಮ ಪಟ್ಟಿದ್ದಾರೆ. ಈಗ ಆ 500 ಜನ ಒಳಗಡೆ ತಗೊಳ್ಬೇಕಾಗಿ ನಾವೆಲ್ಲರೂ ಇದಕ್ಕೆ ಶ್ರಮ ಹಾಕಬೇಕಾಗಿದೆ. ಇನ್ನು ಅನೇಕ ಜನಗಳಲ್ಲಿ ಒಂದು ಚಿಕ್ಕ ಒಂದು ಭಿನ್ನಾಭಿಪ್ರಾಯದ ಒಂದು ವಿಚಾರ ಇದೆ. ಏನಪ್ಪಾ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಬಹಳ ಜನ ಬೆಂಗಳೂರು ಸೊಸೈಟಿಯ ಒಂದು ಸದಸ್ಯರಾಗ್ತಿದ್ದಾರೆ. ಬಹಳ ಒಳ್ಳೇದು, ಬೆಂಗಳೂರು ಸೊಸೈಟಿ ಸದಸ್ಯರಾಗಬೇಕು. ಒಂದು ಸಹಿತವಾಗಿ ಯಾರು ಸದಸ್ಯರಾಗ್ತಾರೆ ಅವರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಅವ್ರಿಗೆ ಏನಾದ್ರೂ ಕಷ್ಟ ಕಾಲದಲ್ಲಿ ಅವರಿಗೆ ಏನಪ್ಪಾ ಅಂದ್ರೆ ಹಣದ ಸಹಾಯ ಬರಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಸಹಕಾರ ಪತ್ತಿನ ಸಂಘದ ಸದಸ್ಯರಾಗ್ತಾರೆ. ಬೆಂಗಳೂರು ಸಹಕಾರ ಪತ್ತಿನ ಸಂಘದಲ್ಲಿ ಸಾಲ ಕೊಡುವಂತ ರೀತಿ ಏನಿದೆ ಎಂಬುದಾಗಿ ದಯವಿಟ್ಟು ನೀವೆಲ್ಲರೂ ಮನಗಾಣಬೇಕಾಗಿರ್ತದೆ. ಅದನ್ನ ನಾನು ನಿಮ್ಮಿಂದ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ತಿಂಗಳ ತಿಂಗಳ ಅಮೌಂಟ್ ಠೇವಣಿಯಾಗಿ ಇಡ್ತಿರಲ್ಲ, ಒಂದು ಅಮೌಂಟ್ ಕಟ್ತಿರಲ್ಲ, ಆ ಅಮೌಂಟ್ ಎಷ್ಟು ಜಮಾ ಆಗಿರ್ತದೆ ಅದರ 4ರಷ್ಟು ಹಣವನ್ನು ಅವರು ಸಾಲವಾಗಿ ಕೊಡ್ತಾರೆ. ಎಕ್ಸಾಂಪಲ್ ತಿಳ್ಕೊಡ್ರಿ, ನೀವು 1,000 ರೂಪಾಯಿ ಕಟ್ ಮಾಡ್ತಾ ಇದ್ದೀರಿ, ನಿಮಗೆ 12 ತಿಂಗಳು ಕಟ್ಟಾಗಿದೆ, 12,000 ರೂಪಾಯಿ ಕಟ್ಟಾಗಿದೆ ನಿಮ್ದು. ನಿಮ್ಗೆ ಏನಾದ್ರೂ ಸಾಲ ಬೇಕಪ್ಪ ಅಂತಂದ್ರೆ ಅದ್ರ 4ರಷ್ಟು 48,000 ರೂಪಾಯಿ ಮಾತ್ರ ನೀವು ಸಾಲಕ್ಕೆ ಅರ್ಹರಾಗಿರ್ತೀರಿ. ಯಾದಗಿರಿ ಸಹಕಾರ ಪತ್ತಿನ ಸಂಘದಲ್ಲಿ ಹಂಗಿಲ್ಲ. ನೀವೇನಾದ್ರೂ ಮೆಂಬರ್ ಆಗಿ 2-3 ತಿಂಗಳಲ್ಲಿ ನಿಮಗೆ ಸಾಲದ ಹಣದ ಅವಶ್ಯಕತೆ ಬಿದ್ದರೆ ನೇರವಾಗಿ ನಿಮ್ಮ ವೇತನದಲ್ಲಿ ಅರ್ಹತೆ ಇದ್ರೆ ನೇರವಾಗಿ ನೀವು 2.5 ಲಕ್ಷ ರೂಪಾಯಿ ನೀವು ಅರ್ಹರಾಗ್ತೀರಿ. ಅದಕ್ಕಾಗಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ದಯಮಾಡಿ ಉಳಿದಿರುವಂತ 500 ಜನರನ್ನು ನೀವು ಇಲ್ಲಿ ಮೆಂಬರ್ ಮಾಡಿಸೋದಕ್ಕಾಗಿ ಎಲ್ಲರೂ ಶ್ರಮ ಪಡಿಸ್ಬೇಕಂತ ಹೇಳ್ತಾ, ಈ ಪ್ರಾರಂಭದ ಚಿಕ್ಕದಾಗಿ ಹಾಕಿ ಇವತ್ತು ಇಷ್ಟು 10 ವರ್ಷದಲ್ಲೇ ಕೋಟಿಗಟ್ಟಲೆ ಟರ್ನ್ ಓವರ್ ಮಾಡಿ 950 ಸದಸ್ಯರಾಗೋದಕ್ಕಾಗಿ ಶ್ರಮಿಸಿದ ಎಲ್ಲ ಸಂಘಟನೆಯ ಸದಸ್ಯರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ವಿಭಾಗದ ಕಾರ್ಮಿಕರಿಗೂ, ನಿರ್ದೇಶಕ ಮಂಡಳಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ನನ್ನ
ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಇದ್ದಾರೆ. ಅದೇ ರೀತಿಯಲ್ಲಿ ನಂತರದಲ್ಲಿ ಕುಮಾರಿ ವರ್ಷ ಕೃಷ್ಣಮೂರ್ತಿ, ಚಾಲಕ ಕಂ ನಿರ್ವಾಹಕ 466 ರವರ ಪುತ್ರಿಯಾದಂತಹ ಕುಮಾರಿ ವರ್ಷ ಇವರು 87, 87% ಯನ್ನು ಗಳಿಸಿರುತ್ತಾರೆ. ಪುತ್ರಿಯಾದಂತಹ ನೀಲಂ ರಾಜ್ SSLCಯಲ್ಲಿ 86 ಅಂಕಗಳನ್ನು ಸಾಧಿಸಿರುತ್ತಾರೆ.
ಅದೇ ರೀತಿಯಲ್ಲಿ ಕುಮಾರ್ ಶುಭಂ ವೆಂಕಟೇಶ್, ಸಂಚಾರಿ ನಿಯಂತ್ರಕ, 1945, ಇವರ ಪುತ್ರನಾದ ಶುಭಂ ಅವರು 85% ಅಂಕಗಳನ್ನು SSLCಯಲ್ಲಿ ಸಾಧಿಸಿರುತ್ತಾರೆ. ಇವರು ಕೂಡ, ಇವರೆಲ್ಲರೂ ವೇದಿಕೆಗೆ ಆಗಮಿಸಬೇಕಾಗಿ ಕೋರುತ್ತೇನೆ. ಪುತ್ರರು, ಪುತ್ರಿಯರು ಶೈಕ್ಷಣಿಕ ಕ್ಷೇತ್ರದಲ್ಲಿ SSLCಯಲ್ಲಿ ಉತ್ತಮ ಸಾಧನೆ ಕೈಗೊಳ್ಳುತ್ತಿರುವ ಕಾರಣ ಅವರಿಗೆ ಇನ್ನೂ ಮುಂದಿನ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಸಾಧನೆ ಗೈಯಲಿ ಎಂದು 29 ಅಂಕಗಳನ್ನು ಗಳಿಸಿದ್ದಾರೆ. ಅವರು ಶೈಕ್ಷಣಿಕ ನಮ್ಮ ಸಂಘದ ಸದಸ್ಯರ ಉತ್ತಮ ಸಾಧನೆಗೈಯಲಿ ಎನ್ನುವ ಆಶಯದೊಂದಿಗೆ ನೀಡುವುದರ ಮುಖಾಂತರ 4ನೇ ಸಾಲಿನ SSLC English ಮಾಧ್ಯಮ ಅಲ್ಲಿ ಅತ್ಯುತ್ತಮ ಪ್ರತಿಶತ ಅಂಕಗಳನ್ನು 96% ಕುಮಾರಿ ಅಂಕಿತಾ ಮುರಳಿ ಶೇಕಡ PUCಯಲ್ಲಿ ಸಾಧನೆಗೈದಿದ್ದಾರೆ. ನಂತರದಲ್ಲಿ ಕುಮಾರಿ ವರ್ಷ ಮೋಹನ್ ರೆಡ್ಡಿ, ಸಹಾಯಕ ಕುಶಲಕರ್ಮಿ, ಗುರುಮಿಟ್ಕಲ್ ಘಟಕರವರ ಪುತ್ರಿಯಾದಂಥ ಕುಮಾರಿ ವರ್ಷ 92% ಅಂಕಗಳನ್ನು ಸಾಧಿಸಿದ್ದಾರೆ. ಗೌರವಾನ್ವಿತ ಸದಸ್ಯರು ಎಲ್ಲ ಸಾಧನೆಗೈದಂಥ ಮಕ್ಕಳಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ಮತ್ತು ಪ್ರಶಸ್ತಿ ಪತ್ರವನ್ನು ಪ್ರಿಯಾಂಕಾ ಎಸ್ ಬಸರಿಕಟ್ಟಿ, ಸಿದ್ದರಾಮ ಬಸಪ್ಪ ನಿರ್ವಾಹಕ 92% ಅಂಕಗಳನ್ನು ಪಡೆದಿದ್ದಾರೆ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರುತ್ತೇನೆ. ಕುಮಾರಿ ವರ್ಷ 92% ಅಂಕಗಳು, ಮೋಹನ್ ರೆಡ್ಡಿ ಸಹಾಯಕ ಕುಶಲಕರ್ಮಿರವರ ಪುತ್ರಿ. ಅದೇ ರೀತಿಯಲ್ಲಿ ಕುಮಾರಿ ಭಾಗ್ಯಶ್ರೀ, ತಂದೆ ನಿಂಗಯ್ಯ ಸನ್ಮಾನಿಸಿ ನೆನಪಿನ ಕಾಣಿಕೆ ಮತ್ತು ಪ್ರಶಸ್ತಿ ಪತ್ರ, ನಗದು ಬಹುಮಾನಗಳನ್ನು ವಿತರಿಸುತ್ತಿದ್ದಾರೆ. ಇವರಿಗೆ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸುತ್ತೇನೆ. ಕುಮಾರ್ ಮೊಹಮ್ಮದ್ ಇಸ್ಮಾಯಿಲ್, ತಂದೆ ಮೊಹಮ್ಮದ್ ಹುಸೇನ್, ಚಾಲಕ ಕಮ್ ನಿರ್ವಾಹಕ, 432, ಸುರಪುರ ಘಟಕ. ಕುಮಾರಿ ರಕ್ಷಿತಾ ಮಾಲಿ ಪಾಟೀಲ್, ತಂದೆ ಲಿಂಗನಗೌಡ, ಚಾಲಕ ಕಮ್ ನಿರ್ವಾಹಕ, 301, ಯಾದಗಿರಿ ಘಟಕ. ಇವರು ಅದೇ ರೀತಿಯಲ್ಲಿ ಕುಮಾರ್ ಭಾಗೇಶ್ ಚೌಹಾಣ್, ತಂದೆ ಬಾಲನ ಪಡೆದಿರುತ್ತಾರೆ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರುತ್ತೇನೆ. ತದನಂತರದಲ್ಲಿ ಈ ಒಂದು ಸಾಧನೆಯನ್ನು SSLC 10ನೇ ತರಗತಿ ಮತ್ತು ಪುತ್ರಿಯಾದ ಕುಮಾರಿ ಅಂಜನಾರವರು ಮೆಡಿಕಲ್ ಸೀಟ್ ನೀಟ್ ರ್ಯಾಂಕಿಂಗ್ 1830 ರ್ಯಾಂಕಿಂಗ್ ಪಡೆಯುವ ಮೂಲಕ ವೈದ್ಯಕೀಯ ಕ್ಷೇತ್ರಕ್ಕೆ ಕಾಲಿಡುತ್ತಿದ್ದಾರೆ. ಇವರ ಮುಂದಿನ ಜೀವನವು ಉತ್ತಮವಾಗಿ ದೇವರು ರೂಪುಗೊಳ್ಳಲಿ ಎಂದು ಆಶಿಸುತ್ತಾ ನಮ್ಮ ಸಹಕಾರ ಸಂಘ ಸಾಧನೆಯನ್ನು ಕೈಗೊಂಡಿದ್ದಂತಹ ನೌಕರರ ಪರವಾಗಿ ಮತ್ತು ಸಾರಿಗೆ ನೌಕರರ ಪತ್ತಿನ ಸಹಕಾರದ ಶುಭ ಹಾರೈಸುತ್ತಾ ಪತ್ತಿನ ಸಹಕಾರ ಸಂಘ ಯಾದಗಿರಿಯಲ್ಲಿ ಕರ್ತವ್ಯ ಆಗ್ತದೆ. ನಮ್ಮ ನೌಕರರ 637 ಯಾದಗಿರಿ ಘಟಕ ಇವರು ಸಹ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಲ್ಲಿ ಮಲ್ಲಿಕಾರ್ಜುನ್ ಸಂಚಾರ ನಿಯಂತ್ರಕ 1772 ಯಾದಗಿರಿ ಘಟಕ ಇವರು, ಸಹಜಾನಂದ DSI ವಿಭಾಗೀಯ ಕಚೇರಿ, ಮಾನಯ್ಯ ಸಂಚಾರಿ ನಿಯಂತ್ರಕ 1363 ಶಹಾಪುರ ಘಟಕ ಇವರೆಲ್ಲರೂ ವೇದಿಕೆ ಮೇಲೆ ಆಗಮಿಸಿ ನಮ್ಮ ಸಂಘದ ನಿರ್ದೇಶಕರುಗಳಿಂದ ಸರ್ವ ನಿವೃತ್ತ ಸಿಬ್ಬಂದಿಗಳಿಗೆ ನೆನಪಿನ ಕಾಣಿಕೆ, ಸನ್ಮಾನ ಮತ್ತು ಶಾಲುಗಳನ್ನು ಒದಗಿಸುವುದರ ಮೂಲಕ ನಿವೃತ್ತಿಯಾದಂಥ ಮುಂದಿನ ಹಂತವಾಗಿ ಸಹಕಾರ ಸಂಘದನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಿರಬೇಕಾಗಿ ಕೋರುತ್ತೇನೆ.